ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯದ ಈ ಬ್ಲಾಕ್ ಬಸ್ಟರ್ ಸಿನಿಮಾ 6 ವರ್ಷಗಳ ನಂತರ ಮತ್ತೆ ಬಿಡುಗಡೆಗೆ ಸಿದ್ಧ. ಕನ್ನಡದ ಯುವರತ್ನ ಹಾಗೆ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿನಯದ ಬ್ಲಾಕ್ ಬಸ್ಟರ್ ಹಾಗೆ ಸೂಪರ್ ಹಿಟ್ ಕನ್ನಡ ಸಿನಿಮಾ ಅಂಜನಿ ಪುತ್ರ ಈಗ ಜನರ ಬೇಡಿಕೆಯ ಮೇರೆಗೆ ಮತ್ತೆ ಬರೋಬ್ಬರಿ 6 ವರ್ಷಗಳ ನಂತರ ಈ ಸಿನಿಮಾ ಮನೆಗಳಲ್ಲಿ ಅಬ್ಬರಿಸಲು ಸಜ್ಜಾಗಿದೆ. ಈ ಮೂವಿ ಮೊದಲ ಬಾರಿಗೆ 21 ಡಿಸೆಂಬರ್ 2017ರಂದು ಅದ್ಧೂರಿಯಾಗಿ ದೇಶದಾದ್ಯಂತ ಬಿಡುಗಡೆಯಾಯಿತು. ತಮಿಳು ಸಿನಿಮಾದ ರೀಮೇಕ್ ಆಗಿ ಬಿಡುಗಡೆಯಾದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿನಯದ ಬ್ಲಾಕ್ ಬಸ್ಟರ್ ಹಾಗೆ ಸೂಪರ್ ಹಿಟ್ ಕನ್ನಡ ಸಿನಿಮಾ ಅಂಜನಿ ಪುತ್ರ ಈಗ ಮತ್ತೆ ಅಭಿಮಾನಿಗಳ ಬೇಡಿಕೆಯ ಮೇರೆಗೆ ಥಿಯೇಟರ್ಗಳಲ್ಲಿ ಅಬ್ಬರಿಸಲು ಸಜ್ಜಾಗಿದೆ. ಇದನ್ನ ಕರ್ನಾಟಕದ ಜನಪ್ರಿಯ ಸಿನಿಮಾ ಮನೆಗಳಲ್ಲಿ ಮತ್ತೆ ಪ್ರದರ್ಶಿಸಲು ಮುಂದಾಗಿದೆ. ಇದರಲ್ಲಿ ಪುನೀತ್ ರಾಜ್ಕುಮಾರ್, ರಶ್ಮಿಕಾ ಮಂದಣ್ಣ ಹಾಗೆ ರಮ್ಯಾ ಕೃಷ್ಣ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಈ ಅಂಜನಿ ಪುತ್ರ ಸಿನಿಮಾ ಮುಂದಿನ ತಿಂಗಳಲ್ಲಿ ಮರು ಬಿಡುಗಡೆಗೆ ಸಿದ್ಧವಾಗಿದೆ. ಇದೇ ಮೇ 10, 2024ರಂದು ಮರು ಬಿಡುಗಡೆ ಮಾಡುವುದಾಗಿ ಹೇಳಲಾಗಿದೆ. ನೀವಿನ್ನು ಈ ಕನ್ನಡ ಸಿನಿಮಾವನ್ನ ನೋಡಿಲ್ಲವಾದರೆ ನಿಮಗೆ ಮತ್ತೊಮ್ಮೆ ಸಿನಿಮಾ ಹಾಲ್ನಲ್ಲಿ ನಿಮ್ಮ ಕುಟುಂಬ ಮತ್ತು ಸ್ನೇಹಿತರ ಸಮೇತ ಅದ್ಧೂರಿಯ ಅನುಭವವನ್ನ ಪಡೆಯಲು ಅವಕಾಶ ಬಂದಿದೆ. ಈ ಕನ್ನಡ ಚಲನಚಿತ್ರವನ್ನ ನೇರವಾಗಿ ನಿಮ್ಮ ಹತ್ತಿರದ ಸಿನಿಮಾ ಥಿಯೇಟರ್ಗಳಿಗೆ ಮೇ 10ರಂದು ಹೋಗಿ ನೋಡಿ ನಾವು ನೀಡುವ ಮೊದಲ ಸಲಹೆಯಾಗಿರುತ್ತೆ. ಒಂದು ವೇಳೆ ಇದು ಸಾಧ್ಯವಾಗದಿದ್ರೆ ನೀವು ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಮೂಲಕ ಉಚಿತವಾಗಿ HD ಕ್ವಾಲಿಟಿಯಲ್ಲಿ ವೀಕ್ಷಿಸಬಹುದು. ಇದಲ್ಲದೆ ನೀವು ಉತ್ತರ ಭಾರತದವರಾಗಿದ್ರೆ, ಕನ್ನಡ ಸಿನಿಮಾಗಳು ನಿಮಗೆ ಇಷ್ಟವಿದ್ರೆ ಈ ಅಂಜನಿ ಪುತ್ರ ಕನ್ನಡ ಸಿನಿಮಾವನ್ನ ಹಿಂದಿ ಭಾಷೆಯಲ್ಲಿ ಯೂಟ್ಯೂಬ್ ಅಥವಾ ಎಂಎಕ್ಸ್ ಪ್ಲೇಯರ್ ಮೂಲಕ ಉಚಿತವಾಗಿ ವೀಕ್ಷಿಸಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.